ಮದ್ದೂರು ತಾಲೂಕು ದೊಡ್ಡ ಅರಸಿನಕೆರೆ ಗ್ರಾಮ ಪಂಚಾಯಿತಿಗೆ ನಡೆದ ಸದಸ್ಯರ ಉಪ ಚುನಾವಣೆಯಲ್ಲಿ ಧನುಷ್ ಹಾಗೂ ಭಾಗ್ಯಮ್ಮ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ದೊಡ್ಡ ಅರಸಿನಕೆರೆ ಗ್ರಾಮದ 1ನೇ ಬ್ಲಾಕ್ನಿಂದ ಮಂಚೇಗೌಡ ಅವರು ಆಯ್ಕೆಗೊಂಡಿದ್ದರು. ಅವರ ನಿಧನದಿಂದ ತೆರವಾಗಿದ್ದ ಸ್ಥಾನಕ್ಕೆ ಅವರ ಪುತ್ರ ಧನುಷ್ ಅವರನ್ನು ಗ್ರಾಮ ಪಂಚಾಯಿತಿ ಸದಸ್ಯರನ್ನಾಗಿ ಗ್ರಾಮದ ಮುಖಂಡರು ಮತ್ತು ಪಂಚಾಯಿತಿ ಸದಸ್ಯರು ಅವಿರೋಧವಾಗಿ ಆಯ್ಕೆಗೊಳಿಸಿದ್ದಾರೆ. ಮತ್ತೆ ಅದೇ 1ನೇ ಬ್ಲಾಕ್ನಿಂದ ಸುನಂದಮ್ಮ ಅವರು ನಿಧನಗೊಂಡ ಹಿನ್ನೆಲೆಯಲ್ಲಿ ಭಾಗ್ಯಮ್ಮ ಅವರನ್ನು ಸಹ ಸದಸ್ಯರನ್ನಾಗಿ ಅವಿರೋಧವಾಗಿ ಆಯ್ಕೆಗೊಳಿಸಿದ್ದಾರೆ. ನಂತರ ನೂತನ ಗ್ರಾಮ ಪಂಚಾಯಿತಿ ಸದಸ್ಯ ಧನುಷ್ ಅವರು ಗ್ರಾಮದ ಮುಖಂಡರಿಂದ ಅಭಿನಂದನೆ ಸ್ವೀಕರಿಸಿ ಶನಿವಾರ ಸಂಜೆ 4 ಗಂಟೆಯಲ್ಲಿ ಮಾತನಾಡಿ, ನಮ್ಮ ತಂದೆ ನಿಧನಗೊಂಡಿದ್ದರಿಂದ ಅವರ ತೆರವಾಗಿದ್ದ ಸ್ಥಾನಕ್ಕೆ ನನ್ನನ್ನು ಅವಿರೋಧವಾಗಿ ಗ್ರಾಮದ ಮುಖಂಡರು, ಯಜಮಾನರು ಆಯ್ಕೆಗೊಳಿಸಿರುವುದಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇನೆ. ನನ್ನ ಅವಧಿಯಲ್ಲಿ ಪಕ್ಷಾತೀತವಾಗಿ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಎಲ್ಲರೂ ನನಗೆ ಸಹಕಾರ ನೀಡಿ ಎಂದು ಕೋರಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುರಿಕಂಪನದೊಡ್ಡಿ ಶಿವಲಿಂಗಯ್ಯ, ಡಿಎಂ ರಘು, ಡಿಎಸ್ ಶರತ್, ಚಿಕೋನು ಸೌಮ್ಯ, ಮುಟ್ನಳ್ಳಿ ಚಂದ್ರಶೇಖರ್, ಕಲಾವತಿ, ಗೌಡೇಂದೊಡ್ಡಿ ಶ್ರೀನಿವಾಸ್, ಮುಖಂಡರಾದ ಎಂ ಚಿಕ್ಕೋಚೇಗೌಡ, ಕೇಬಲ್ ಆನಂದ್, ಶಿವಣ್ಣ, ಡಿಎಲ್ ಪ್ರದೀಪ್, ಡಿಎಚ್ ಮಹೇಶ್ ಸೇರಿದಂತೆ ಹಲವರಿದ್ದರು.
ಗ್ರಾಮಸ್ಥರು ಸೇರಿ ನನ್ನ ಅವಿರೋಧ ಆಯ್ಕೆ ಮಾಡುವುದಕ್ಕೆ ವಂದನೆಗಳು. ಅದರಿಂದ ನಮ್ಮ ತಂದೆಯವರು ಯಾವ ರೀತಿ ಅವರು ತೋರಿಸಿದ ದಾರಿಯಲ್ಲಿ ಅದೇ ರೀತಿ ನಡ್ಕೊಂಡು ಹೋಗ್ತೀವಿ.
ದೊಡ್ಡರಸಿನಕೆರೆ ಗ್ರಾಮ ಪಂಚಾಯಿತಿಗೆ ಮಂಚೇಗೌಡರು ಮತ್ತು ಸೂನಂದಮ್ಮ ನಿಧನರಾಗಿದ್ದು, ಉಪಚುನಾವಣೆ ನಡೀತಾ ಇದ್ದು, ಈ ಚುನಾವಣೆಯಲ್ಲಿ ದೊಡ್ಡರಸಿನಕೆರೆ ಗ್ರಾಮದಿಂದ ಒಮ್ಮತದಿಂದ ಧನು ಮತ್ತು ಭಾಗ್ಯಮ್ಮನವರ ಆಯ್ಕೆ ಮಾಡಿದ್ದಾರೆ. ನಮ್ಮ ಪಂಚಾಯಿತಿ ಪರವಾಗಿ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ.